ಹೊರಟು ಒಂದು ವರ್ಷವಾಯಿತು, ಇನ್ನೂ ಗಮ್ಯ ತಲುಪಿಲ್ಲ. ಲಾರಿಯಲ್ಲಿ ಸಾಗಿಸುತ್ತಿರುವುದು ಏನು ಗೊತ್ತಾ? ಭಾರತದಲ್ಲಿ ರಾಷ್ಟ್ರೀಯ ಹೆದ್ದಾರಿಗಳ ಸಂಖ್ಯೆ ಹೆಚ್ಚಾಗುತ್ತಿದೆ. ಮುಂದಿನ ವರ್ಷಗಳಲ್ಲಿ ಭಾರತದ ರಾಷ್ಟ್ರೀಯ ಹೆದ್ದಾರಿಗಳ ಗುಣಮಟ್ಟ ಅಮೆರಿಕದ ರಾಷ್ಟ್ರೀಯ ಹೆದ್ದಾರಿಗಳಿಗಿಂತ ಹೆಚ್ಚಲಿದೆ ಎಂದು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಹೇಳುತ್ತಿದ್ದಾರೆ. ಅದರ ಮುನ್ನೋಟವೆಂಬಂತೆ ಪ್ರಸ್ತುತ ದೇಶದ ನಾನಾ ಕಡೆ ರಾಷ್ಟ್ರೀಯ ಹೆದ್ದಾರಿಗಳ ಗುಣಮಟ್ಟ ಹೆಚ್ಚಾಗುತ್ತಿದೆ. ಇದರಿಂದಾಗಿ ವಾಹನ ಸಾಗಾಟ ಅತ್ಯಂತ ಸರಳ ವಿಷಯವಾಗುತ್ತಿದೆ. ನಾವು ಈಗ ಕೆಲವೇ ಗಂಟೆಗಳಲ್ಲಿ ದೂರದ ಪ್ರಯಾಣವನ್ನು ಪೂರ್ಣಗೊಳಿಸಬಹುದು. ಆದರೆ ಭಾರತದಲ್ಲಿ ಒಂದು ಟ್ರಕ್ ಸುಮಾರು ಒಂದು ಸಾವಿರದ ಒಂದು ನೂರ ಐವತ್ತು ಕಿಲೋಮೀಟರ್ ದೂರವನ್ನು ಕ್ರಮಿಸಲು ಒಂದು ವರ್ಷಕ್ಕಿಂತ ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆ. ಆದರೆ ಹೊರಟ ಒಂದು ವರ್ಷಕ್ಕಿಂತ ಹೆಚ್ಚು ಕಳೆದರೂ ಟ್ರಕ್ ಇನ್ನೂ ತನ್ನ ಗಮ್ಯಸ್ಥಾನವನ್ನು ತಲುಪಿಲ್ಲ. ಇದು ಇನ್ನೂ ಎರಡು ಮೂರು ತಿಂಗಳು ತೆಗೆದುಕೊಳ್ಳಬಹುದು. ಈ ಟ್ರಕ್ ನಿಧಾನವಾಗಿ ಹೋಗುತ್ತಿರುವುದೇಕೆ? ರಸ್ತೆಗಳು ಹದಗೆಟ್ಟ ಕಾರಣವಲ್ಲ, ಬದಲಿಗೆ ಅದರಲ್ಲಿರುವ ವಸ್ತುಗಳಿಂದಾಗಿ. ನಾವಿಲ್ಲಿ ಹೇಳುತ್ತಿರುವ ಈ ದೈತ್ಯ ಟ್ರಕ್ನಲ್ಲಿ ಅವರು ಕೋಕ್ ಡ್ರಮ್ ಅನ್ನು ಸಾಗಿಸುತ್ತಿದ್ದಾರೆ. ಈ ಕೋಕ್ ಡ್ರಮ್ ತೈಲ ಸಂಸ್ಕರಣಾಗಾರಗಳಲ್ಲಿ ಬಳಸಲಾಗುವ ಪ್ರಮುಖ ಸಾಧನವಾಗಿದೆ. ಇದರ ತೂಕ ಸುಮಾರು ಎಂಟು ಲಕ್ಷ ಕೆಜಿಯಾಗಿದೆ. ಈ ಕಾರಣದಿಂದಾಗಿ ಅವುಗಳನ್ನು ದೈತ್ಯ ಟ್ರಕ್ಗಳಲ್ಲಿ ಇರಿಸಲಾಗುತ್ತದೆ ಮತ್ತು ಬಹಳ ನಿಧಾನವಾಗಿ ಸಾಗಿಸಲಾಗುತ್ತದೆ. ಈ ದೈತ್ಯ ಟ್ರಕ್ ಗುಜರಾತ್ನ ಕಾಂಡ್ಲಾ ಬಂದರಿನಿಂದ ಸುಮಾರು ಒಂದು ಸಾವಿರದ ಒಂದು ನೂರ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಹರಿಯಾಣದ ಪಾಣಿಪತ್ಗೆ ಹೋಗಿದೆ. ಈ ದೈತ್ಯ ಟ್ರಕ್ ನಾನೂರು ವ್ಹೀಲ್ಗಳನ್ನು ಹೊಂದಿವೆ. ಪ್ರಯಾಣಕ್ಕೆ ಒಂದು ವರ್ಷಕ್ಕೂ ಹೆಚ್ಚು ಸಮಯ. ಮತ್ತು ಟೈರ್ ಸ್ಫೋಟಗಳು ಸೇರಿದಂತೆ ಕಾರಣಗಳಿಂದಾಗಿ ಎರಡು ನೂರು ಟೈರ್ಗಳನ್ನು ಬದಲಾಯಿಸಲಾಗಿದೆ. ಈ ದೈತ್ಯ ಟ್ರಕ್ ದಿನಕ್ಕೆ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ ಪ್ರಯಾಣಿಸುತ್ತದೆ. ಇನ್ನು ಕೆಲವೇ ದಿನಗಳಲ್ಲಿ ಟ್ರಕ್ ಓಡಿಸದೆ ನಿಲುಗಡೆಯಾಗುತ್ತದೆ. ಕೆಲವು ಸ್ಥಳಗಳಲ್ಲಿ ಅವರು ವಿಶೇಷವಾಗಿ ಈ ಟ್ರಕ್ಗಾಗಿ ಹೆವಿ ಡ್ಯೂಟಿ ಸೇತುವೆಗಳನ್ನು ನಿರ್ಮಿಸಿದ್ದಾರೆ. ಸುಮಾರು ಇಪ್ಪತ್ತೇಳು ಸಿಬ್ಬಂದಿಗಳ ತಂಡ ಈ ಬೃಹತ್ ವಾಹನವನ್ನು ನಿರ್ವಹಿಸುವಲ್ಲಿ ತೊಡಗಿದೆ. ಅನುಕೂಲಕರ ದಿನಗಳಲ್ಲಿ ಟ್ರಕ್ ಸುಮಾರು ಇಪ್ಪತ್ತೈದು ಕಿಲೋಮೀಟರ್ಗಳನ್ನು ಆವರಿಸುತ್ತದೆ. ಆದರೆ ಅನುಮತಿಗಳಿಗಾಗಿ ಕಾಯುತ್ತಿರುವ ದಿನಗಳವರೆಗೆ ಇದು ಸ್ಥಿರವಾಗಿರಬಹುದು. ಗಮನಾರ್ಹವಾಗಿ ಅವರು ಒಂದು ವರ್ಷದಿಂದ ಪ್ರಯಾಣದಲ್ಲಿದ್ದಾರೆ. ಅವರ ಗಮ್ಯಸ್ಥಾನವನ್ನು ತಲುಪಲು ಇನ್ನೂ ಕೂಡ ಅಂದಾಜು ಎರಡು ಮೂರು ತಿಂಗಳುಗಳು ಉಳಿದಿವೆ. ಇಲ್ಲಿ ಗಮನಾರ್ಹ ಅಂಶವೆಂದರೆ ಇದು ವೋಲ್ಟ್ ಟ್ರಕ್ ಆಗಿದೆ. ಇಂತಹ ದೊಡ್ಡ ಯಂತ್ರವನ್ನು ಚಲಿಸುವ ಲಾಜಿಸ್ಟಿಕ್ಸ್ ಹಲವಾರು ಸವಾಲುಗಳನ್ನು ಒಳಗೊಂಡಿರುತ್ತದೆ. ರಸ್ತೆ ಅಡೆತಡೆಗಳಿಗೆ ಅನುಮತಿಗಳು ಅದರ ಚಲನೆಯನ್ನು ಸುಲಭಗೊಳಿಸಲು ಅವಶ್ಯಕವಾಗಿದೆ. ಹೆಚ್ಚುವರಿಯಾಗಿ ತಾತ್ಕಾಲಿಕ ರಚನೆಗಳನ್ನು ಮಾರ್ಗದಲ್ಲಿ ನಿರ್ಮಿಸಬೇಕಾಗಬಹುದು. ಅನಿರೀಕ್ಷಿತವಾದ ಕೆಲವು ಘಟನೆಯಿಂದ ಪ್ರಯಾಣದ ಸಮಯವನ್ನು ಗಮನಾರ್ಹವಾಗಿ ವಿಸ್ತರಿಸುತ್ತದೆ. ಇಲ್ಲಿ ನಮ್ಮ ದೇಶದಲ್ಲಿ ಬೃಹತ್ ಆಕಾರದ ಸಾರಿಗೆ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಅರ್ಥಮಾಡಿಕೊಳ್ಳುವ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ. ಭಾರತದ ವಿಕಾಸಗೊಳ್ಳುತ್ತಿರುವ ಕೈಗಾರಿಕೆಗೆ ಬೆಂಬಲಕ್ಕೆ ಬೇಕಾದ ಮೂಲಸೌಕರ್ಯ ಅಗತ್ಯತೆಗಳ ಬಗ್ಗೆ ಒಳನೋಟ ಮಾಹಿತಿಯನ್ನು ನೀಡುತ್ತದೆ. ಈ ರೀತಿ ನಾವು ರಸ್ತೆಯಲ್ಲಿ ಕಾಣಸಿಗುವುದು ಬಲು ಅಪರೂಪವಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.